ಅಮ್ಮ ಷಷ್ಠಿ ಮಾಡ್ತಾಯಿದ್ರು. ಸೊ ಅದಕ್ಕೆ ಬೆಳಗ್ಗೆ ಬೇಗ ಎದ್ದು ಮನೇಲೆಲ್ಲ ಪೂಜೆ ಮಾಡಿ, ಮನೆಯಲ್ಲೆಲ್ಲ ಮುಗಿಸಿ ಹುತ್ತದ ಹತ್ರ ಪೂಜೆ ಮಾಡೋಣ ಅಂತ ಹೋದ್ವಿ ನಾನು ಮತ್ತು ನಮ್ಮಮ್ಮ. ತಗೊಂಡೋಗಿ ಕೊಟ್ಟೆ.
ಏನು ಕಳ್ತಿದ್ಯಾ ಅನ್ವಿಕಾ? ಈ ಬಾಕ್ಸಲ್ಲಿರೋದೆಲ್ಲ ಯಾರಿಗೆ? ಮತ್ತೆ ನಿನಗೆ ಅಂದ್ಮೇಲೆ ಯಾಕೆ ಅಳ್ತಿದ್ಯಾ?
ನಮಸ್ಕಾರ ವೀಕ್ಷಕರೇ, hello buddies, welcome to Hani Binni YouTube channel. Sunday ನಮ್ಮಮ್ಮ ಷಷ್ಠಿ ಮಾಡ್ತಾಯಿದ್ರು. ಸೊ ಅದಕ್ಕೆ ಬೆಳಗ್ಗೆ ಬೇಗ ಎದ್ದು ಮನೇಲೆಲ್ಲ ಪೂಜೆ ಮಾಡಿ, ಮನೆಯಲ್ಲೆಲ್ಲ ಮುಗಿಸಿ ಹುತ್ತದ ಹತ್ರ ಪೂಜೆ ಮಾಡೋಣ ಅಂತ ಹೋದ್ವಿ ನಾನು ಮತ್ತು ನಮ್ಮಮ್ಮ.
ಎಲ್ಲೋದ್ಲು ಎಲ್ಲಿ? ಎಲ್ಲ ಇಲ್ಲ, ಅಲ್ಲಿ ನೋಡು. ಬಾಬು, ಎಲ್ಲಿ ಬಾಬು?
ಕಾರ್ನರಲ್ಲಿ ಒಂದು ಹತ್ರ ಇಡುತ್ತೆ ಸಾಕು, ಅಲ್ಲಿ ಇಡಕ್ಕಿಲ್ಲ.
ಅಲ್ಲಿಂದ ಬಂದು ಮನೆಯಲ್ಲಿ ಪಾಯಸ ಮಾಡ್ತಾಯಿದ್ವಿ. ನಮ್ಮಮ್ಮ ಗೊಂಬೆಗೆ ತೊಗೊಂಡೋಗಿ ಕೊಡುವಂತೆ ಇರು ಅಂತ ಹೇಳಿದರು. ಸೊ ವೆಯ್ಟ್ ಮಾಡಿಕೊಂಡು ಗೊಂಬೆಗೆ ಪಾಯಸ ಮಾಡಿಕೊಂಡು ಗೊಂಬೆಗೆ ತೊಗೊಂಡೋಗಿ ಕೊಟ್ಟೆ.
ಗೊಂಬೆ, ನಾನು ನಿಂಗೋಸ್ಕರ ಏನೋ ತಂದಿದ್ದೀನಿ, ಏನೋ ನಿಂಗೆ ಇಷ್ಟವಾಗಿರೋದು. ಕಿಚನಲ್ಲಿದೆ.
ಏನಿದು? Wow, payasa. Yummy, yummy payasa. Yummy, yummy payasa.
ನನಗೆ ಹೊಡಲು ಯಾರು ತಗೊಬಂದಿದ್ದು?
ನೀನು.
ನನಗೆ ಮತ್ತೆ ನಾನು ನಿನಗೆ ಪಾಯಸ ಕೊಟ್ಟಿದ್ದೀನಿ, ನನಗೆ?
ನೀನೇ ಗುಣ.
ನೀನೇ ಗುನು, ನೀನೇ ಗುನು ಅಂದ್ರೆ?
ನಿಂಗುನು ಅಂತ.
ನನ್ಗುನು ಅಂತನಾ? ಈಗ ಬೇಕಾ ಟೇಸ್ಟ್ ಮಾಡೋದಕ್ಕೆ?
ಟೇಸ್ಟ್ ಫುಲ್ಲು ಬೇಕು.
ಇರಬೇಕು ಶಾಗೆ.
ಎನಫ್. ಏನು ಕಳ್ತಿದ್ಯಾ ಅನ್ವಿಕಾ? ಈ ಬಾಕ್ಸಲ್ಲಿರೋದೆಲ್ಲ ಯಾರಿಗೆ? ಮತ್ತೆ ನಿನಗೆ ಅಂದ್ಮೇಲೆ ಯಾಕೆ ಅಳ್ತಿದ್ಯಾ?
ಅಮ್ಮ ತಿನ್ಬಾರ್ದಾ?
ಅಮ್ಮ ತಿನ್ಬಾರ್ದಾ? ತಿನ್ಬಾರ್ದು. ಆಯ್ತು, ಇವಾಗ ಕೊಟ್ಟಿದಾರಲ್ಲ, ತಿನ್ನು.
ಖುಷಿ ಖುಷಿಯಾಗಿ ತಿನ್ನು, ಬೇಜಾರು ಮಾಡ್ಕೊಂಡು ಯಾಕೆ ತಿಂತಾ
ಹ್ಞೂ ಅನ್ಕೊಂಡು ಯಾಕೆ ತಿಂತಿದ್ಯಾ?
ಹ್ಞೂ.
ಹಾಯ್ ಬಡ್ಡೀಸ್, ನಾವು ಗೋಬಿ ಬೇಬಿ ಕಾರ್ನ್ ತಿಂತಿದ್ದೀವಿ.
ಆಮೇಲೆ
Paneer chilli.
Paneer chilli.
Enjoy enjoy.
ಹೆಂಗಿದೆ?
ಬನ್ನಿ ತಿನ್ನೋಣ.
ಹೆಂಗಿದೆ baby corn manchurian?
Super super.
ಖಾರ ಇಲ್ವಾ?
ಇದೆಲ್ಲ ಖಾರ ಇದ್ರೂ ಪರವಾಗಿಲ್ಲ, it's fine ಅಲ್ವಾ?
ಸಾಂಬಾರು ಮಾತ್ರ ಖಾರ ಇರಬಾರ್ದು. ಇವೆಲ್ಲ ಖಾರ ಇದ್ರೂ ಹೋಗುತ್ತೆ ಮಗುಗೆ.